ಈ ಜಿಲ್ಲೆಯಲ್ಲೂ ಆ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತರ್ತಕ್ಕಂಥದ್ದಕ್ಕೆ ನರೇಂದ್ರ ಮೋದಿ ಅವರ ಮುಂದೆ ಇವತ್ತು ಮನವಿ ಮಾಡಿ ಆ ಒಂದು ಕಾರ್ಯಕ್ರಮ ತರಬೇಕು ಅಂತಕ್ಕಂಥ ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ. ಒಂದು ಉದಾಹರಣೆ ಮೇಕೆದಾಟಿನ ವಿಷಯ ಇರ್ಬೋದು, ಕಾವೇರಿ ನೀರಿನ ವಿಷಯ ಇರ್ಬೋದು. ದೇವೇಗೌಡರು ಈಗಾಗಲೇ ಮಾತನಾಡಿದ್ದಾರೆ ಮಾತನಾಡಿದ್ದಾರೆ ಅವ್ರ ಜೊತೆಯಲ್ಲಿ ಹಲವಾರು ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ. ಇವತ್ತು ನಮ್ಮ ಕಾವೇರಿ ನೀರಿನ ವಿಷಯದಲ್ಲಿ ಏನು ಸ್ವಾತಂತ್ರ್ಯ ಪೂರ್ವದಲ್ಲೂ ಏನು ಒಂದು ದೊಡ್ಡ ಮಟ್ಟದ ಘರ್ಷಣೆ ಆಗಿದೆ. ಮೈಸೂರಿನ ಮಹಾರಾಜರು ಆ ಒಂದು ಕಟ್ಟೆಯನ್ನು ಕಟ್ಟಬೇಕಾದ್ರೆ ಕನ್ನಂಬಾಡಿ ಕಟ್ಟೆ, ಇದಕ್ಕೆ ಶಾಶ್ವತವಾದಂಥ ಪರಿಹಾರ ದೇವೇಗೌಡರ ಸುದೀರ್ಘ ರಾಜಕಾರಣದಲ್ಲಿ ಹೋರಾಟ ಮಾಡಿದ್ದಾರೆ. ಈ ಮುಂದಿನ ಐದು ವರ್ಷದೊಳಗೆ ಈ ಸರ್ಕಾರ ಏನು ಹೊಸ ಸರ್ಕಾರ ಬರುತ್ತೆ, ಈ ಒಂದು ಕಾವೇರಿಯ ನೀರಿನ ಒಂದು ಸಮಸ್ಯೆ ಏನಿದೆ ಇದಕ್ಕೆ ಶಾಶ್ವತವಾದ ಪರಿಹಾರವನ್ನು ದೇವೇಗೌಡರು ಬದುಕಿರೋದ್ರೊಳಗೇನೆ ಅವರ ಹೋರಾಟಕ್ಕೆ ಇವತ್ತು ಫಲ ದೊರಕ್ತದೆ ಅಂತಕ್ಕಂಥದ್ದನ್ನು ಈ ಜಿಲ್ಲೆಯ ಜನತೆ ಮುಂದೆ ಹೇಳ್ತಾ ಇದ್ದೇನೆ. ಪಾಪ ಹೇಳಿದ್ದಾರೆ ಕುಮಾರಸ್ವಾಮಿ ಹೊರಗನವನಂತೆ, ಪಾಪ ಈ Congress ಅಭ್ಯರ್ಥಿ ಒಳಗನಂತೆ. ಎಷ್ಟು ದಿವಸ ಬಂದರು Congress ಅಭ್ಯರ್ಥಿ? ಪಾಪ ದೊಡ್ಡ ಶ್ರೀಮಂತರು, ದೊಡ್ಡ ಶ್ರೀಮಂತರಲ್ವೇ? ರೈತರು ಆತ್ಮಹತ್ಯೆ ಮಾಡ್ಕೊಂಡಾಗ ಈ ಶ್ರೀಮಂತ ಎಲ್ಲೋಗಿದ್ದ ಆ ರೈತರ ಕಷ್ಟ ಕೇಳೋದಕ್ಕೆ? ಆಗ ಪಾಪ ಗೊತ್ತಿರಲ್ವ ಮಂಡ್ಯ ಜಿಲ್ಲೆ ಜನ ಬಂದು ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು ಅಂತ ಹೇಳಿ. ಈಗೇನು ಯಥೇಚ್ಛವಾಗಿ ನಡೀತಾ ಇದೆ ಸಮಾರಾಧನೆ, ಹಣದ ಸಮಾರಾಧನೆ ನಡೀತಾ ಇದೆ, ನೋಡ್ತಾ ಇದ್ದೀವಿ. ನಿಮ್ಮ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಇವತ್ತು ಬೆಳೆಸಿ ನೀವು ಬೆಳೆಸಿರ್ತಕ್ಕಂಥ ಪಕ್ಷ ರೈತರ ಪಕ್ಷ ಇದು. ದೇವೇಗೌಡರು ಅವರ ಜೀವನವೆಲ್ಲ ರೈತರಿಗೋಸ್ಕರವಾಗಿ ಅವರ ಜೀವನ ಮುಡಿಪಿಟ್ಟಿದ್ದಾರೆ. ನಾವು ಅವರ ಮಕ್ಕಳಾಗಿ ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಕುಟುಂಬದ ಅಣ್ಣನೋ ತಮ್ಮನಾಗಿ ನಮ್ಮ ಜೀವನ ರೈತರಿಗೆ ಮುಡಿಪಿಟ್ಟಿರ್ತಕ್ಕಂಥದ್ದು. ನಾವು ನಾವು ದೊಡ್ಡ ದೊಡ್ಡ ಶ್ರೀಮಂತರುಗಳನ್ನ ಮನೆ ಒಳಗೆ ಸೇರಿಸಿಲ್ಲ. ಪ್ರತಿನಿತ್ಯ ನಾವು ಎದುರು ನೋಡೋದು ನನ್ನ ತಾಯಂದ್ರು ಕಷ್ಟ ಅಂತ ಏನು ಬರ್ತೀರಿ, ಕಾಯಿಲೆಗಳು, ಸಾಲ ಮಾಡ್ಕೊಂಡಿದ್ದೇವೆ, ಇದನ್ನು ಹೇಳ್ಕೊಂಡು ಬರ್ತಕ್ಕಂಥವ್ರನ್ನ ನಿಮ್ಮ ಕಷ್ಟ ಸುಖ ಕೇಳ್ತಕ್ಕಂಥವ್ರು ನಾವು. ಇದನ್ನು ಅರ್ಥ ಮಾಡಿಕೊಂಡು ಇವತ್ತು ದುಡ್ಡಿನ ಮೇಲೆ ರಾಜಕಾರಣ ಮಾಡಿ ಕುಮಾರಸ್ವಾಮಿನ ಮುಗಿಸ್ತೀವಿ ಅಂತ ಹೊರಟಿದ್ದಾರೆ ಸಿದ್ದರಾಮಯ್ಯನವರು, ಡಿ ಕೆ ಸುಮುಖ ಶಿವಕುಮಾರು ಮತ್ತಿನ್ನೊಬ್ಬ ನಮ್ಮ ಹಳೆ ಸ್ನೇಹಿತರು ಇಲ್ಲಿಯವರೇ. ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು ಅವರ ದುಡ್ಡಿನ ಮದ, ಅಧಿಕಾರದ ಮದ ಏನಿದೆ ಅದನ್ನು ಇಳಿಸ್ತಕ್ಕಂಥ ಶಕ್ತಿ ಮಂಡ್ಯ ಜಿಲ್ಲೆಯ ಜನತೆಗೆ ಒಬ್ಬರಿಗೆ ಮಾತ್ರ ಸಾಧ್ಯ. ಈ ಜಿಲ್ಲೆಯ ಜನತೆಗೆ ನನಗೆ ಏನೇನು ನಡೀತಾ ಇದೆ ಎಲ್ಲ ಗೊತ್ತಿದೆ, ನನಗೆ ವಿಶ್ವಾಸ ಇದೆ. ನಾನು ಬರೀ ಒಂದು ಸಾರ್ವಜನಿಕ ಸಭೆಗಳಿಗೆ ಬಂದಿದ್ದೆ. ನಿನ್ನೆ ದಿನ ಬೆಳಗ್ಗೆ ಹತ್ತು ಗಂಟೆಗೆ ಮಧುಗಿರಿ ಹತ್ತು ಗಂಟೆಗೆ, ಮತ್ತು ಅಲ್ಲಿಂದ ಅನ್ನ ಹನ್ನೆರಡು ಗಂಟೆಗೆ ಪಾವಗಡ, ಪಾವಗಡದಿಂದ ಚಳ್ಳಕೆರೆಯ ಒಂದು ಪರಶುರಾಂಪುರ ಅಂತೇಳಿ ಒಂದು ಹೋಬಳಿ, ಅಲ್ಲೊಂದು ಸಭೆ, ಆ ಸಭೆ ಮುಗಿಸಿ ಹಿರಿಯೂರಿನಲ್ಲಿ ಒಂದು ಸಭೆ, ಅದಾದ ಮೇಲೆ ಶಿರಾದಲ್ಲಿ ಒಂದು ಸಭೆ ರಾತ್ರಿ ಒಂಬತ್ತು ಗಂಟೆಗೆ ಮುಗಿಸಿ ನಾನು ತುಮಕೂರಿನ ರಸ್ತೆಯಲ್ಲಿ ಬೈ ರಸ್ತೆ ಮುಖಾಂತರ ಬಂದೆ ಮೈಸೂರಿಗೆ. ಬರಬೇಕಾದರೆ ಹತ್ತತ್ತುವರೆ ಗಂಟೆಯಲ್ಲಿ ನಮ್ಮ ಕೆಸ್ತೂರು ಗ್ರಾಮದಲ್ಲಿ, ಮದ್ದೂರಿನ ಕೆಸ್ತೂರು ಗ್ರಾಮದಲ್ಲಿ ರಾತ್ರಿ ನಾನು ಆ ರಸ್ತೆಯಲ್ಲಿ ಬಂದಾಗ ಒಂದು ಹದಿನೈದು ಇಪ್ಪತ್ತು ಜನ ವಯಸ್ಸಿನಲ್ಲಿ ಅರುವತ್ತು ವರ್ಷ ಎಪ್ಪತ್ತು ವರ್ಷದ ನನ್ನ ತಂದೆ ತಾಯಂದಿರು, ಯುವಕರು ಹತ್ತುವರೆ ಗಂಟೆಯಲ್ಲಿ ಮನೆ ಮನೆಗೆ ಹೋಗಿ ನಮ್ಮ ಪಕ್ಷದ ಹ್ಯಾಂಡ್ ಬಿಲ್ನ ಕೊಟ್ಟು ನಮ್ಮ ಕುಮಾರಣ್ಣನ ಉಳಿಸ್ಕೋಬೇಕು ಅಂತ ಹೇಳಿ ಹತ್ತುವರೆನಲ್ಲಿ ಮನೆ ಮನೆ ಸುತ್ತ ಅವರಲ್ಲಿ ನನ್ನ ಕಾರ್ ನೋಡಿದ ತಕ್ಷಣ ನಿಲ್ಲಿಸೋದ್ರಲ್ಲಿ ನನ್ನ ಆಸ್ತಿ ನೀವು. ಇವತ್ತು ಅಂಥ ಒಂದು ನನ್ನ ರೈತರು ನನ್ನ ಆಸ್ತಿ. ನಿಮ್ಮನ್ನು ನಂಬಿ ಈ ಚುನಾವಣೆಯಲ್ಲಿ ನಿಂತಿದ್ದೇನೆ. ಇವತ್ತು ಪುಟ್ಟರಾಜಣ್ಣ ಅವರ ನೇತೃತ್ವದಲ್ಲೇ ಈ ಚುನಾವಣೆ ನಡೀತಿದೆ. ನಾನು ಹೆಸರಿಗೆ ಮಾತ್ರ ಅಭ್ಯರ್ಥಿ, ಹೆಸರಿಗೆ ಮಾತ್ರ ಅಭ್ಯರ್ಥಿ. ನನ್ನ ಚುನಾವಣೆಯ ಸೋಲು ಗೆಲುವು ಪಾಪ ಹೇಳ್ತಾರೆ, ನಮ್ಮ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಕುಮಾರಸ್ವಾಮಿ ಪೂರ್ವದಲ್ಲಿ ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯವೋ ಕುಮಾರಸ್ವಾಮಿ ಚುನಾವಣೆಯಲ್ಲಿ ಸೋಲೋದಷ್ಟೇ ಸತ್ಯ ಅಂತಾರೆ. ನನಗೆ ಗೊತ್ತು, ನೀವು ಈ ಚುನಾವಣೆಯಲ್ಲಿ ನನಗೆ ಆಶೀರ್ವಾದ ಮಾಡಿ ನಾನು ಗೆದ್ದರೆ ಸಿದ್ದರಾಮಯ್ಯವರು ಸೂರ್ಯನ ಪೂರ್ವದಲ್ಲಿ ಹುಟ್ಟಕ್ಕೆ ಮುಂದುವರಿಸ್ತಾರೋ ಇಲ್ಲ ಪಶ್ಚಿಮ ದಿಕ್ಕಿಗೆ ತಿರುಗಿಸ್ತಾರೋ ಸೂರ್ಯನ್ನ? ಪೂರ್ವಚಂದ್ರ ಹುಟ್ಟೋದು ಎಷ್ಟೋ ಸತ್ಯ, ಅಷ್ಟೇ ಸತ್ಯ ಕುಮಾರಸ್ವಾಮಿ ಸೋಲೋದು ಅಂತಾರೆ. ನನ್ನ ಸೋಲನ್ನು ಶಿವಕುಮಾರ್ ಆಗಲಿ ಇಲ್ಲ ಸಿದ್ದರಾಮಯ್ಯ ಆಗಲಿ ನನ್ನ ಸೋಲನ್ನು ಸೋಲಿಸ್ಲಿಕ್ಕೆ ಸಾಧ್ಯವ? ನನ್ನ ಸೋಲು ಗೆಲುವು ಇರ್ತಕ್ಕಂಥದ್ದು ಈ ಜಿಲ್ಲೆಯ ಪುಣ್ಯಾತ್ಮ ತಂದೆ ತಾಯಿದ್ರು ನೀವೇನಿದ್ದೀರಿ, ನಿಮ್ಮ ಕೈನಲ್ಲಿರೋದು ನನ್ನ ಸೋಲು ಗೆಲುವು. ಇದೇ ಸಿದ್ದರಾಮಯ್ಯ ಶಿವಕುಮಾರ್ ನಂತರ ಹತ್ತು ಜನ ಬಂದರು, ನನ್ನನ್ನು ಸೋಲಿಸ್ತಕ್ಕಂಥ ಶಕ್ತಿ ಅವ್ರಿಗೆ ಯಾರಿಗೂ ಇಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಅವ್ರದೇ ಓಟಿಲ್ಲ, ಇನ್ನು ಅವರೆಲ್ಲಿಂದ ನಾನು ಸೋಲ್ಸೋಕ್ಕೆ ಸಾಧ್ಯ? ಶಕ್ತಿ ಇರೋದು ನಿಮ್ಮಲ್ಲಿ, ಶಕ್ತಿ ಇರೋದು ನಿಮ್ಮಲ್ಲಿ. ನನ್ನ ಯುವಕ ಸ್ನೇಹಿತರಿಗೆ ನನ್ನ ಮೇಲೆ ನಂಬಿಕೆ ಇಡಿ. ನಾನು ಮೂರು ಬಾರಿ ಹೃದಯದ ಚಿಕಿತ್ಸೆಗೆ ಒಳಗಾಗಿ ನಾನು ಇವತ್ತಿಲ್ಲಿ ಉಳಿದಿದ್ರೆ ನಾನು ಯಾವುದೋ ಭಗವಂತನ ಇಚ್ಛೆ, ನನ್ನಿಂದ ಈ ನಾಡಿಗೆ ಏನೋ ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಭಗವಂತ ನನಗೆ ಮೂರನೇ ಬಾರಿ ಈ ಚಿಕಿತ್ಸೆ ಆದ ಮೇಲೆ ಉಳಿಸಿದ್ದಾನೆ. ಈ ಚಿಕಿತ್ಸೆ ಬಗ್ಗೆ ಪಾಪ ನನ್ನ ಇನ್ನೊಬ್ಬ ಹಳೆ ಸ್ನೇಹಿತ ಶ್ರೀರಂಗಪಟ್ಟಣದವನು, ಅವನು ಟೀಕೆ ಮಾಡಿಬಿಟ್ಟ, ಸುಮ್ಮನೆ ಆಸ್ಪತ್ರೆಗೆ ಹೋಗಿ ಮಲಗಿದ್ದು ನಾಟಕ ಆಡ್ಕೊಂಡು ಬಂದ್ಬಿಟ್ಟಿರಬೇಕು ಕುಮಾರಸ್ವಾಮಿ ಅಂತ. ಅವನು ಹೇಳಿಕೆ ಕೊಟ್ಟುಬಿಟ್ಟ, ನನ್ನ ಹಳೆ ಸ್ನೇಹಿತ. ಅವನ ಚುನಾವಣೆಗೆ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೆ ಸುದ್ದಿ ಹತ್ತು ದಿನ ಗೆಲ್ಸೋದಕ್ಕೆ ಅವ್ರ ಬಾಯಲ್ಲಿ ಇಂಥ ಮಾತು. ಇವತ್ತು ಈ ಆರೋಗ್ಯದಲ್ಲಿ ಏನು ಕಾಯಿಲೆಗಳು ಬಂದಾಗ ಹಲವಾರು ರೀತಿ ಟೆಕ್ನಾಲಜಿ ಇವತ್ತು ಅಡ್ವಾನ್ಸಾಗಿ ಬೆಳೆದಿದೆ ಈಗಿನ ಒಂದು ಟೆಕ್ನಾಲಜಿ ಒಳಗೆ. ಆದರೆ ಆ ಟೆಕ್ನಾಲಜಿನಲ್ಲಿ ನಾನು ಆಪರೇಷನ್ ಮಾಡಿಸ್ಕೊಳ್ಳಿಕ್ಕೆ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿದ್ದೇನೆ.
ಹೊಸದಾಗಿ ಒಂದು ಇನ್ವಾಲ್ವ್ ವಾಲ್ವ್ ಹಾಕ್ಲಿಕ್ಕೆ ನನ್ನ ಚಿಂತೆ ಆ ರೀತಿ ನಾನೇನು ಮಾಡಿಸ್ಕೊಂಬಂದಿದ್ದೇನೆ, ಕೇವಲ ಎರಡೇ ದಿನದಲ್ಲಿ ಆಸ್ಪತ್ರೆಯಿಂದ ಬಂದು ನಿಮ್ಮ ಜೊತೆ ಬೆರೆತು ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾನು ನೋಡಿದ್ರೆ ಇವನು ನಿಜಕ್ಕೂ ಆಪರೇಷನ್ ಆಗಿದೆ ಅಂತ ಹೇಳಿ ನಾನೇ ಯೋಚನೆ ಮಾಡಬೇಕು, ನೀವು ಯೋಚನೆ ಮಾಡೋದಿಲ್ಲ. ಆ ಭಗವಂತ ಕಾಪಾಡಿರ್ತಕ್ಕಂಥದ್ದು ಈ ನಾಡಿಗೆ ನನ್ನಿಂದ ಏನೋ ಒಂದು ಕಾರ್ಯ ಮಾಡಿಸ್ಲಿಕ್ಕೆ ಉಳಿಸಿದ್ದಾನೆ ಮೂರನೇ ಬಾರಿ ಈ ಹೃದಯದ ಕಾಯಿಲೆ ಆದಾಗ. ಇವತ್ತು ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ನಿಮ್ಮ ಒಂದು ಬದುಕೇನಿದೆ.